Hi, hello everyone, welcome back to my channel Smitha's life journey. ನಾವಿವತ್ತು ಎಲ್ಲಿಗೆ ಹೋಗ್ತಿರೋದು ಅಂದ್ರೆ ಆನಂದವ್ರ ಊರಿಗೆ. ಅದೆಲ್ಲಿರೋದು ಅಂದ್ರೆ doddaballapura ದಲ್ಲಿ. ಏನಕ್ಕೆ ಹೋಗ್ತಿರೋದು ಅಂತ ನೀವು ಹೋಗ್ತಾ ಹೋಗ್ತಾ ತಿಳಿಸ್ತೀನಿ.
ನಾನ್ ನಿಮ್ಗೆ ಅವಾಗ್ಲೇ ಹೇಳದ್ನಲ್ಲ, ದಾರಿಲಿ ಹೋಗ್ತಾ ಹೇಳ್ತೀನಿ ಅಂತ. ಅದೇನಂದ್ರೆ ಇವತ್ತು ಎರಡು ವಿಶೇಷ ಕಾರಣ ಇದೆ. ಒಂದು, ಊರಲ್ಲೊಂದ್ ಬಸವಣ್ಣನ ದೇವಸ್ಥಾನ ಇದೆ, ಆ ದೇವಸ್ಥಾನದ್ದು ಇವತ್ತು ಜಾತ್ರೆ. ಎರಡನೇದು, ಇವತ್ ನಮ್ಮ ಅತ್ತೆ ನಮ್ಮ ಮಾವಂದು ವೆಡ್ಡಿಂಗ್ anniversary. ಎರಡು ಒಂದೇ ದಿವಸ ಇರೋದ್ರಿಂದ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗಿ ಸಂಜೆ ಅವ್ರದ್ದು anniversary ಸೆಲೆಬ್ರೇಷನ್ ಮಾಡೋಣ ಅನ್ಕೊಂಡಿದೀವಿ. ಬೆಂಗಳೂರಿಂದ ಆನಂದ್ ಅವ್ರ ಊರಿಗೆ 2 ಅವರ್ಸ್ ಜರ್ನಿ. ಈ 2 ಅವರ್ಸ್ ಅಲ್ಲಿ ಒಂದ್ ಅರ್ಧ ಜರ್ನಿ ಬರೀ ಸಿಟಿನೇ ಇರುತ್ತೆ. ಇನ್ ಅರ್ಧ ಜರ್ನಿ ಇದೇ ತರ ಖಾಲಿ ರೋಡು, ಸುತ್ತಮುತ್ತ ಗಿಡ ಮರ, ಪ್ರಶಾಂತವಾಗಿರೋ ವಾತಾವರಣ ಇರುತ್ತೆ. ಇದೇ ನೋಡಿ ಊರಿನ ಹೆಬ್ಬಾಗ್ಲು. ಆದ್ರೆ ನಾವ್ ಈ ಸದ್ಯಕ್ಕೆ ಊರ್ಗ್ ಹೋಗೋದ್ ಬೇಡ, ಸ್ವಲ್ಪ ಮುಂದೆ ದೇವಸ್ಥಾನದಲ್ಲಿ ಜಾತ್ರೆ ನಡೀತಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗೋಣ. ನಾವಂತೂ ಬಂದ್ ರೀಚ್ ಆಗಿದ್ದಾಯ್ತು. ಬನ್ನಿ, ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ನೀವ್ ಎಲ್ಲಾದ್ರೂ ನೋಡಿರ್ತೀರ, ಯಾವ್ದಾದ್ರು ಫಂಕ್ಷನ್ಗೆ ಹೋದ್ರೆ ಒಂದ್ ಹೂವ ಕೊಟ್ಟಿ ಇಲ್ಲ ಒಂದ್ ಜ್ಯೂಸ್ ಕೊಟ್ಟಿ welcome ಮಾಡ್ತಾರೆ. ಆದ್ರೆ ಇಲ್ಲಿ ನೋಡಿ ವಿಶೇಷ, ಹೆಣ್ಮಕ್ಳಿಗೆಲ್ಲ ಬಳೆ ತೊಡ್ಸಿ ಅರ್ಶಿನ ಕುಂಕುಮ ಕೊಟ್ಟಿ welcome ಮಾಡ್ತಾರೆ. ಅಷ್ಟ್ರಲ್ಲಿ ನಮ್ ಚಿಕ್ಕತ್ತೆ ಮತ್ತೆ ಅವ್ರ ಸೊಸೆ ಇಬ್ರು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡ್ ಬಂದ್ರು. ನಾವ್ ಅವ್ರನ್ನ ಮಾತಾಡ್ಸೋಣ ಅಂತ ಹೋದ್ವಿ. ನಾನ್ ನಿಮ್ಗೆ ಹೇಳಿದ್ನಲ್ಲ ನಮ್ಮ ಮಾವ ಸಮಾಜ ಸೇವಕರು ಅಂತ. ಈ ಊರ್ ಜಾತ್ರೆಲಿ ಇವತ್ತು ಅವ್ರ ಕಡೆಯಿಂದ ಫ್ರೀ ಹೆಲ್ತ್ ಚೆಕಪ್ ಆರ್ಗನೈಸ್ ಮಾಡಿದ್ರು. ಹಂಗೆ ಅವ್ರದ್ದು anniversary ಕೂಡ ಇತ್ತಲ್ಲ, ನಾವ್ ಹೋಗಿದ ತಕ್ಷಣ ವಿಶ್ ಮಾಡಿದ್ವಿ.
ಅಷ್ಟ್ರಲ್ಲಿ ನಮ್ಮ ಮಾವನ್ ಫ್ರೆಂಡು ಡಾಕ್ಟರ್ ಮಾಲಾ ಅವ್ರು ಬಂದ್ರು. ನಾನ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅವ್ರು ನನ್ನ ವ್ಲಾಗ್ಸ್ನ ಮಿಸ್ ಮಾಡ್ದೆ ನೋಡ್ತಾರಂತೆ. ಅದನ್ ಕೇಳಿ ನನಗಂತೂ ತುಂಬಾನೇ ಖುಷಿ ಆಯ್ತು. ನಮ್ಮ ಮಾವನ್ನ ಮತ್ತೆ ಅವ್ರ ಫ್ರೆಂಡ್ಸ್ನೆಲ್ಲ ಮಾತಾಡ್ಸಿದ್ಮೇಲೆ ನಾವ್ ಬಂದಿದ್ದೆ ನಮ್ಮ ಅತ್ತೆನ್ ಮಾತಾಡ್ಸಕ್ಕೆ. ಅವ್ರಿಗೂ ಕೂಡ anniversary ವಿಶ್ ಮಾಡಿ ದೇವ್ರ ದರ್ಶನಕ್ಕೆ ಅಂತ ಹೋದ್ವಿ. ನಾವು ಹೋದಾಗ ದೇವಸ್ಥಾನ ತುಂಬಾನೇ ರಶ್ ಇದ್ರು. ಸ್ವಲ್ಪ ಹೊತ್ತು ಕೂತ್ಕೊಂಡು ವೆಯ್ಟ್ ಮಾಡಿ ಆಮೇಲೆ ದರ್ಶನಕ್ಕೆ ಹೋದ್ವಿ. ನೀವು ನೋಡ್ತಿದ್ದೀರಲ್ಲ, ಇದೇ ಬಸವಣ್ಣನ ಗುಡಿ. ಈ ಮೂರ್ತಿ ಒಂದ್ 3ರಿಂದ 4 ಅಡಿ ಇರ್ಬೋದು. ಎಲ್ರೂ ಹೇಳೋ ಪ್ರಕಾರ ಈ ಮೂರ್ತಿ ಉದ್ಭವ ಆದಾಗ ಒಂದ್ ಅರ್ಧ ಅಡಿ ಇತ್ತಂತೆ. ಈಗಂತೂ 3ರಿಂದ 4 ಅಡಿ ಆಗಿದೆ. ಇದೀಗ್ಲೂ ಕೂಡ ಬೆಳೀತಾ ಇದೆಯಂತೆ. ಇದೆಲ್ಲ ದೇವ್ರ ಲೀಲೆನೆ. ದೇವಸ್ಥಾನ ಕಡೆಯಿಂದ ಒಂದು ಭಜನೆ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಎಲ್ರು ರಿಕ್ವೆಸ್ಟ್ ಮಾಡಿದ್ರು ಅಂತ ನಮ್ಮ ಮಾವ ಕೂಡ ಒಂದ್ ಹಾಡ್ ಹೇಳಿದ್ರು. ಅವ್ರ ಹಾಡ್ನ ಹಳ್ಳಿ ಜನ ಎಲ್ಲ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಬಂದಿರೋ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಇತ್ತು. ನಾವು ಕೂಡ ದೇವ್ರ ಪ್ರಸಾದನ ಸ್ವೀಕರಿಸಿದ್ವಿ. ಊಟ ಮುಗಿಸ್ಕೊಂಡು ನಾವು ಹೊರಟಿದ್ದೆ ನಮ್ಮೂರಲ್ಲಿರೋ ಮನೆಗೆ. ಊರ್ ಎಂಟ್ರೆನ್ಸ್ ಅಂದ್ರೆ ಒಂದು ಆರ್ಚು ಬೇರೆ ಏನೋ ನೋಡಿರ್ತೀರ, ಆದ್ರೆ ನಮ್ಮೂರ್ಗೆ ಎಂಟ್ರೆನ್ಸ್ ಇರೋದು ಈ ದೊಡ್ಡ ಆಲದ ಮರನೇ. ಹಳ್ಳಿ ಜನ ಎಷ್ಟು ಸ್ಮಾರ್ಟ್ ಅಂದ್ರೆ ಇದ್ರ ಮುಂದೆ ಇರೋ ಒಂದ್ ಚಪ್ಪಟಿ ಕಲ್ಲಲ್ಲಿ ಆರ್ಚ್ ತರ ಮಾಡ್ಕೊಂಡಿದಾರಲ್ಲ, ಅದೇನ್ಕೆ ಅಂದ್ರೆ ಬಸ್ ಬಂದಿದ ತಕ್ಷಣ ಲಗೇಜ್ನೆಲ್ಲ ಮೇಲಕ್ಕೆ ಹಾಕ್ತಾರಲ್ವಾ, ಆ ಲಗೇಜ್ನೆಲ್ಲ ಇಟ್ಕೊಳ್ಳೋಕೆ ಮಾಡಿರೋ ಸಿಸ್ಟಮ್ ಇದು. ಇದ್ರ ಮೇಲೆ ಲಗೇಜ್ ಹಾಕ್ಬಿಟ್ಟು ಕಾಯ್ತಿರ್ತೀರಲ್ಲ, ಬಸ್ ಬಂದಿದ ತಕ್ಷಣನೇ ಟಾಪ್ ಮೇಲೆ ಲಗೇಜ್ ಆಗಕ್ಕೆ ಈಸಿ ಆಗತ್ತೆ ಅಂತ. ಎಂತ ಇನೋವೇಶನ್ ಅಲ್ವಾ ಇದು.
ಹಾಯ್ ಫ್ರೆಂಡ್ಸ್, ಇದೇ ನೋಡಿ jalagere. ನೀವು ನೋಡ್ಬೋದು, ನನ್ನ ಹಿಂದೆನೂ ಬೆಟ್ಟ ಇದೆ, ನನ್ನ ಮುಂದೆ ಕೂಡ ಬೆಟ್ಟ ಇದೆ. ಬೆಟ್ಟದ ಬುಡದಲ್ಲಿರೋ ಊರ ಹೆಸರೇ jalagere ಅಂತ. ನೋಡಿ, ಇದೇ ನಮ್ಮ ಊರಲ್ಲಿರೋ ಮನೆ. ಇಲ್ಲಿ ನಮ್ ಚಿಕ್ಕ ಮಾವ ಚಿಕ್ಕತ್ತೆ ಎಲ್ಲ ಇಲ್ಲೇ ಇದ್ದಾರೆ. ಹಾಯ್ ಪ್ರಣಮ್ಯ.
ಏನೋ ಒಂಥರ ನಮ್ಮ ಅಮ್ಮ ನೋಡಿ ಹೇಗೆ ತಿನ್ಕೊಂಬಂದಿವ. ಇದು ನಮ್ಮ ಮನೆ ನಾಯಿ. ಮಾತಾಡಲ್ಲ. ಯಾವ ಹೇರ್ ಸ್ಟೈಲ್ ಅಂದರೆ ಡೋರಾ ಹೇರ್ ಸ್ಟೈಲ್.